అప్పుడు కొంచెం కంట్రోల్ చేసేది. వీళ్ళు దాటోళ్ళు ఇంత కావాలి కలుసుకుంటాడు నువ్వు ఉండగానే అట్లా. ఇప్పుడు అట్లా ఏం లే. ఆడ మినాన చూడరి చోడేస్పీడ్ ఉంది నేను ఉండే జాగలో హొసకోట. అంటే మెయిన్ మంచి బిల్డింగ్లు కట్టుకోండి వాళ్ళే అందరూ ఫ్యామిలీ.
ಈ ಒಂದು ಕುಸ್ತಿಪಟುಗಳ ಮಿಲನವನ್ನು HANUman ವ್ಯಾಯಾಮ ಶಾಲೆಯ ಪರವಾಗಿ ಧನ್ಯವಾದಗಳು.
అప్పుడు నీలకంఠ కొట్టుకొచ్చినాక ఏపించరా ఇంకా ఊరికి లేదు. సుభాష్ కూడా ఏమో ఇచ్చేస్తుండే అయ్యలే.
ಇವಾಗ ಈ ಪ್ರತಿ ವರ್ಷ ಸಂಪ್ರದಾಯದಂತೆ ನಮ್ಮ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವದ ಅಂಗವಾಗಿ ನಿನ್ನೆಯಿಂದ ಇವತ್ತು ನಿನ್ನೆ ಇವತ್ತು ನಮ್ಮ ಶ್ರೀರಾಮ ಮಂದಿರದಲ್ಲಿ ಕುಸ್ತಿ ಪಟುಗಳ ಆವರಣದಲ್ಲಿ ಒಂದು ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ.
ಈ ಒಂದು ಕುಸ್ತಿಯಲ್ಲಿ ದರ್ಶನ್ HANuman ವ್ಯಾಯಾಮ ಮಗ ದರ್ಶನ್ ಜಯಶೀಲರಾಗಿದ್ದಾರೆ. HANuman ವ್ಯಾಯಾಮ ಶಾಲೆಯ ಶಿಷ್ಯ MULBAGAL.
ಈ ಒಂದು ಕುಸ್ತಿ ಪಂದ್ಯಾವಳಿ ಸುಮಾರು ವರ್ಷಗಳಿಂದ ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬರ್ತಕ್ಕಂಥ ಒಂದು ಕಲೆ ಇದು. ಇದು ಸುಮಾರು ಆದಿ ಕಾಲದಿಂದನೂ ನಡೆದ, ರಾಜ ಮಹಾರಾಜ ಕಾಲದಿಂದನೂ ನಡೀತಾ ನಡೀತಾ ಇರ್ತಕ್ಕಂಥ ಒಂದು ಕಲೆ ಈಗಲೂ ನಡೆಸ್ತಾ ನಡೀತಾ ಬಂದಿದೆ. ಇದನ್ನು ಮುಂದುವರ್ಸಕ್ಕೆ ಮುಂದುವರ್ಸ್ತಾ ಬರ್ತಕ್ಕಂಥ ಅದನ್ನು ಈ ಆಜ ಆಯೋಜಕರು ಯಾರು ಇದ್ದಾರೋ, ಈ ಒಂದು ಪ ಈ ವ್ಯಾಯಾಮ ಶಾಲೆ ಆಯೋಜಕರಾಗಿರ್ಬೋದು, ನಮ್ಮ ಶಂಕರ್ ಆಗಿರ್ಬೋದು, ನಮ್ಮ ಕೌನ್ಸಿಲರ್ ಶಂಕರ್ ಆಗಿರ್ಬೋದು, ಅನೇಕ ಮುಖಂಡರು ಇದಕ್ಕೆ ಇದನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಈ ಒಂದು ಕುಸ್ತಿ ಪಟು ಇದರಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಮಕ್ಕಳಿಗೂ ಎಲ್ಲ ಹುಡುಗರಿಗೂ ದೇವರು ಒಳ್ಳೇದು ಮಾಡಲಿ. ಈ ಒಂದು ಕಲೆ ಇನ್ನೂ ಹೆಚ್ಚು ಹೆಚ್ಚಿಗೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ತಾಲೂಕಿನಲ್ಲಿ ಮುಂದುವರಿಲಿ ಅಂತ ಇದಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡಬೇಕು.
ಪ್ರವೀಣ್ ಹಾಗೂ
ಸರ್ಕಾರನೂ ಇದಕ್ಕೆ ಇದರ ಕಡೆ ಗಮನ ಕೊಟ್ಟು ಇದನ್ನು ಇದಕ್ಕೊಂದು ಪ್ರೋತ್ಸಾಹಿಸಬೇಕು. ಈ ಒಂದು ಕಲೆ ಇದು ಮರಿಬಾರ್ದು, ಇದು ಇದು ಜೀವಂತವಾಗಿರ್ಬೇಕಾಗತ್ತೆ. ಇದು ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಯುವ ಪೀಳಿಗೆಗೆ ನಮಗೆ ಇದು ಒಂದು ಹೊಸ ಒಂದು ಆದರ್ಶ ಅಂತ ಹೇಳೋಕ್ಕೆ ಈ ಸಮಯದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ಇದನ್ನು ತಾವೆಲ್ಲರೂ ಇದನ್ನು ಗಮನಿಸಿ ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಇದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಪ್ರತಿ ವರ್ಷ ಸುಮಾರು ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಐದರಿಂದ ಈ ಒಂದು ಕಲೆಗೆ, ಈ ಒಂದು ಕುಸ್ತಿ ಪಂದ್ಯಾವಳಿಗಾಗಿರ್ಬೋದು, ಕರಗ ಮಹೋತ್ಸವ ಆಗಿರ್ಬೋದು, ನಮ್ಮ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವಕ್ಕಾಗಿರ್ಬೋದು, ಅವ್ರು ಕೊಡ್ತಕ್ಕಂಥ ಒತ್ತು, ಅವ್ರು ಕೊಡ್ತಕ್ಕಂಥ ಪ್ರೋತ್ಸಾಹ ಇನ್ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ಇದಾದ ನಂತರ ಶ್ರೀಕಾಂತ್ ರೆಡಿಯಾಗಿ ಹೋಗಬೇಕು.
ಇದು ಪ್ರತಿ ವರ್ಷ ಅವರು ಅವ್ರದ್ದೇ ಆದಂಥ ಒಂದು ಶೈಲಿಯಲ್ಲಿ ಇದಕ್ಕೊಂದು ಪ್ರೋತ್ಸಾಹ ಕೊಡ್ಕೊಂಡು ಬಂದಿದ್ದಾರೆ. ಇದಕ್ಕೊಂದು ಜೀವಂತ ಕಲೆ ಕೊಡ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಕೊತ್ತೂರು ಮೀನಾಥ್. ಇವಾಗ ಈ ಎರಡು ವರ್ಷದಿಂದ ನಮ್ಮ MULBAGAL ತಾಲೂಕಿನ ಸಮಾಜ ಸೇವಕರು, ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ಕಲ್ ಕಳೆದ ವರ್ಷ ಈ ವರ್ಷನೂ ಈ ಕುಸ್ತಿ ಪಂದ್ಯಾವಳಿಗೆ ಮತ್ತು ಆಂಜನೇಯ ಸ್ವಾಮಿಯವರ ಕರಗ ಮಹೋತ್ಸವಕ್ಕೆ, ಕರಗ ಕರಗ ಮಹೋತ್ಸವಕ್ಕೂ ಅವರೇ ಒದ್ದಾದ ಅಂತ ಒಂದು ಸಹಾಯಹಸ್ತ ನೀಡಿದ್ದಾರೆ.
ಈ ದಿನ ರಾತ್ರಿ ಹತ್ತು ಗಂಟೆಗೆ ವಿಶ್ವಮಾತೆ ಶ್ರೀ ದ್ರೌಪದಮ್ಮನವರ ಮೋಹಿನ ಕರಗ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ದಯವಿಟ್ಟು ಎಲ್ಲರೂ ಆಗಮಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದೇವೆ.
ಅವ್ರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.